ಬದುಕ್ಬೇಕಮ್ಮ, ನನ್ನನ್ನು ಉಳಿಸ್ಕೊ ಅಮ್ಮ. ಅಮ್ಮ, ಅಮ್ಮ, ನೀನಾದ್ರೂ ನನ್ ಕಾಪಾಡಮ್ಮ. ಅಯ್ಯೋ, ಇಲ್ಲಿ ಯಾರು ನನ್ನನ್ನು ಉಳಿಸ್ಕೋತಿಲ್ವಾ? ನಾನು ಯಾಕೆ ಬದುಕ್ಬಾರ್ದು? ಹೆಣ್ಣಾಗ್ ಹುಡ್ತಿರೋದೇ ತಪ್ಪಾ ಅಮ್ಮ?
This video sponsored by Folicon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.
ಅಂದ್ರ ಈ ಹೆಣ್ ಪಿಂಡನ ಸಾಯಿಸೋದೇ ಸರಿ, ಈ ಹೆಣ್ ಪಿಂಡನ ಸಾಯಿಸೋದೇ ಸರಿ, ಈ ಹೆಣ್ ಪಿಂಡನ ಸಾಯಿಸೋದೇ ಸರಿ, ಈ ಹೆಣ್ ಪಿಂಡನ ಸಾಯಿಸೋದೇ ಸರಿ.
ಅಮ್ಮ, ಅಮ್ಮ, ನನ್ ಸಾಯಿಸ್ತಿದಾರಮ್ಮ. ಅಮ್ಮ, ನನ್ ಚುಚ್ತಿದಾರಮ್ಮ. ಅಮ್ಮ, ನನ್ನ ಸಾಯಿಸ್ತಿದಾರಮ್ಮ. ಅಮ್ಮ, ನನ್ನ ಉಳಿಸ್ಕೊ ಅಮ್ಮ. ಅಮ್ಮ, ಅಮ್ಮ, ನನ್ನನ್ನು ಕಾಪಾಡಿ ಅಮ್ಮ, ನನ್ನನ್ನು ಉಳಿಸ್ಕೊ ಅಮ್ಮ. ಅಮ್ಮ, ನಾನು ಹುಟ್ಟಕ್ ಮುಂಚೆ ನನ್ನ ಸಾಯಿಸ್ತಿದಾರಮ್ಮ. ಅಮ್ಮ, ಉಳಿಸ್ಕೊ ಅಮ್ಮ. ಅಮ್ಮ, ನಾನು ಏನ್ ತಪ್ಪು ಮಾಡಿದ್ದೀನಮ್ಮ? ಅಮ್ಮ, ನನ್ನನ್ನು ಉಳಿಸ್ಕೊ ಅಮ್ಮ. ಅಮ್ಮ, ಅಮ್ಮ, ನಾನು ಏನ್ ತಪ್ಪು ಮಾಡಿದ್ದೀನಮ್ಮ? ಅಮ್ಮ, ನಾನು ಬದುಕ್ಬೇಕಮ್ಮ, ನನ್ನನ್ನು ಉಳಿಸ್ಕೊ ಅಮ್ಮ. ಅಮ್ಮ, ಅಮ್ಮ, ನೀನಾದ್ರೂ ನನ್ ಕಾಪಾಡಮ್ಮ. ಅಯ್ಯೋ, ಇಲ್ಲಿ ಯಾರು ನನ್ನನ್ನು ಉಳಿಸ್ಕೋತಿಲ್ವಾ? ನಾನು ಯಾಕೆ ಬದುಕ್ಬಾರ್ದು? ಹೆಣ್ಣಾಗ್ ಹುಡ್ತಿರೋದೇ ತಪ್ಪಾ ಅಮ್ಮ? ಇಲ್ಲಿ ಯಾರಿಗೂ ಹೃದಯನೇ ಇಲ್ವಾ? ಇಲ್ಲಿ ಯಾರಿಗೂ ಮನುಷ್ಯತ್ವನೇ ಇಲ್ವಾ? ಹೆಣ್ಣು ಅಂದ್ರೆ ಯಾಕೆ ಇಷ್ಟು ಹಿಂಜರಿತೀರಾ? ನಾನು ಬದುಕ್ಬೇಕು, ನಾನು ಈ ಪ್ರಪಂಚ ನೋಡ್ಬೇಕು, ನನ್ನನ್ನು ಬದುಕಿಸ್ಕೊಳ್ಳಿ, ನನ್ಗೊಂದೇ ಒಂದು ಅವಕಾಶ ಕೊಡಿ ಅಮ್ಮ. ಇಲ್ಲಿ ಯಾರು ಇಲ್ವಾ? ನನ್ ಕರು ನನ್ನ ಮೇಲೆ ಯಾರಿಗೂ ಕರುಣೆನೇ ಬರ್ತಿಲ್ವಾ ಅಮ್ಮ? ಅಮ್ಮ, ದೇವ್ರೆ, ನೀನಾದ್ರೂ ನನ್ನನ್ನು ಕಾಪಾಡು, ಕಾಪಾಡು. ಕಂದ, ಕಂದ, ನನ್ ಮಗಳನ್ನ ನಾನು ಉಳಿಸ್ಬೇಕು ದೇವ್ರೆ. ಇದೆಂತ ಸಂಕಟ ತಂದ್ಬಿಟ್ಟೆ ನೀನು. ನನ್ಗೆ ಬದುಕೋಕ್ಕೂ ಆಗ್ತಿಲ್ಲ, ಹೊಟ್ಟೆಯಲ್ಲಿ ನನ್ನ ಕರುಳು ಬಳ್ಳಿನ ಇಟ್ಕೊಂಡು ಸಾಯಕ್ಕೂ ಆಗ್ತಿಲ್ಲ. ಇದೆಂತ ಕಷ್ಟ ತಂದ್ಬಿಟ್ಟಪ್ಪ ದೇವ್ರೆ ನೀನು. ನನ್ನ ಅತ್ತೆಗೆ ಮೊಮ್ಮಗನ್ನ ಹೆತ್ತುಕೊಡಕ್ಕೆ ಒಬ್ಬ ಸೊಸೆ ಬೇಕು, ಇದ್ದ ಗಂಡನ್ಗೆ ವಂಶ ಉದ್ಧಾರ ಮಾಡ್ಲಿಕ್ಕೆ ಗಂಡು ಮಗು ಬೇಕು. ಆದ್ರೆ ನನ್ಗೆ ಈ ನನ್ನ ಹೆಣ್ಮಗಳು ಬೇಕು. ಭೂಮಿ ಇಷ್ಟೆಲ್ಲ ಜನರನ್ನ ಹೊತ್ತುಕೊಂಡು ನಿಂತಿದ್ದಾಳೆ, ಆದ್ರೆ ಇಲ್ಲಿ ಈ ಮನೆಯಲ್ಲಿ ಒಂದು ಹೆಣ್ಣು ಮಗಳಿಗೆ ಜಾಗ ಇಲ್ವಾ? ದೇವ್ರೇ, ನನಗೆ ಎಂತ ಸಂದಿಗ್ಧ ಪರಿಸ್ಥಿತಿ ತಂದು ಬಿಟ್ಟಿಯಪ್ಪ. ಈ.
ಸಮಾಜದಲ್ಲಿ ನನ್ನ ಹೆಣ್ಮಗಳನ್ನ ಉಳಿಸ್ಕೊಳ್ಳಕ್ಕೆ ಯಾರು ಇಲ್ವಾ? ನನಗೆ ಸಹಾಯ ಮಾಡಿ. ನನ್ನ ಮಗಳನ್ನ ನಾನು ಉಳಿಸ್ಕೋಬೇಕು, ನನ್ನ ಮಗಳನ್ನ ನಾನು ಉಳಿಸ್ಕೋಬೇಕು. ದೇವ್ರೇ, ನನ್ನ ಕೈಲಿ ಆಗ್ಲಾರ್ದಂಗ್ ಮಾಡ್ದಿಟ್ಟಿಯಲ್ಲಪ್ಪ, ನಾನು ಏನ್ ಮಾಡ್ಲಿ?
ನೀನ್ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ ಜೊತೆಗೆ ನಾವೆಲ್ಲರೂ ಇದ್ದೇವೆ.
ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir. Vijay Agro Chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ.